ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಸಂಗೀತ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲೆಯ ಕುರಿತಾದ ಹಾಡನ್ನು ಹೇಳಿ ಸರ್ಕಾರಿ ಶಾಲೆಗಳ ಘನತೆಯನ್ನು ಹೆಚ್ಚಿಸುವಂತೆ ಮಾಡಿದ್ದು ಬೇರೆ ಯಾರೂ ಅಲ್ಲ, rubeena. ಅಂದು ವಿಜಯಪ್ರಕಾಶ್ ಅವರು ಒಂದು ವಿಶೇಷ ಎಪಿಸೋಡ್ಗಳನ್ನು ಮಾಡೋಣ, ಆ ಎಪಿಸೋಡ್ನಲ್ಲಿ ಸರ್ಕಾರಿ ಶಾಲೆಗಳ ಮಕ್ಕಳನ್ನು ಕರೆತರೋಣ, ಹಾಗೆ ಅಲ್ಲಿನ ಮೇಷ್ಟ್ರುಗಳನ್ನು ಕರೆತಂದು ಒಂದು ವಿಶೇಷವಾದ ಸಂಚಿಕೆ ಮಾಡೋಣ, ಆವತ್ತು ನಾವು ಹಾಡು ಹೇಳೋಣ ಅಂತ ರುಬಿನಾಗೆ ಒಂದು ಸರ್ಪ್ರೈಸನ್ನು ಕೊಟ್ಟಿದ್ದಾರೆ. rubeena ಎಲ್ಲ ನಿನ್ನಿಂದ ಅಂತ ಹೇಳಿದರು ವಿಜಯಪ್ರಕಾಶ್ ಅವರು. ಸರ್, ಅವತ್ತು ನಾನು ರುಬಿನ್ ಥರ ಯೂನಿಫಾರ್ಮ್ ಹಾಕ್ಕೊಂಡು ವೇದಿಕೆಗೆ ಬರ್ತೀನಿ ಅಂತ ಹೇಳಿದರು ಅನುಶ್ರೀ ಅವರು. ಈ ವಾರ ಶಾಲೆಯನ್ನು ಮೆಲುಕು ಹಾಕಲು ಬರುತ್ತಿದ್ದೆ ಒಂದು ವಿಶೇಷ ತಂಡ. ರುಬಿನಾಳಿಂದ ನಮಗೆ ಆ ಶಾಲಾ ದಿನಗಳು ನೆನಪಾಯಿತು. ನಿಮಗೂ ಆ ಶಾಲಾ ದಿನಗಳು ನೆನಪಾದರೆ ಎಸ್ ಎಂದು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ದಯವಿಟ್ಟು ಎಲ್ಲ ಕಡೆ ಈಗಲೇ ಶೇರ್ ಮಾಡಿ. ರುಬಿನಾಳು ಆಡಿರುವ ಹಾಡುಗಳು ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ವಿಡಿಯೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಮರದಲ್ಲೇ ಕ್ಲಿಕ್ ಮಾಡಿ ಸ್ನೇಹಿತರೆ. ಇದರಿಂದ ನಾವು ಮಾಡುವ ಪ್ರತಿನಿತ್ಯದ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತದೆ. ಮುಂದಿನ ಒಂದು ವೀಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ CTV Karnataka. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.